ಕರ್ಕೊಂಡು ಹೋಗ್ಬೇಕಂದ್ರೆ ಬರುತ್ತೆ. ನೋಡ್ರಿ, ನೀವು ನಿಶಬ್ದವಾಗಿ ಕುತ್ಕೊಂಡ್ರಷ್ಟ ಒಂದು ಶಬ್ದ ಕೇಳ್ತತಿಲ್ಲ, ಅದನ್ನ ನೀವು ಸ್ವಲ್ಪ ಗಮನಿಸ್ಬೇಕು. ರಥ ಬಂದು ನಿಂತ್ಕೊಳ್ತತಿ. ಆ ನಂತರ ಕೃಷ್ಣ ಕರ್ಣನನ್ನ ಕರೆದು ಹತ್ತಿಸ್ಕೊಂಡು ಇಡೀ ಸನ್ನಿವೇಶವನ್ನ ಹೇಳ್ತಾ ಹೋಗ್ತಾನೆ. ಹೊಯ್ಯ ಹೊಯ್ ಹೊಯ್ ಹೊಯ್ಯ ಹೊಯ್ಯ ಓ ಔ. ವೀರ ಕರ್ಣ, ಸಂಧಿಗೆಂದು ಬಂದು ಸಮಾಗಮ ವಿಫಲವಾಗಿ ಬಸವಳಿದ ನನಗೆ ಮಾರ್ಗ ತೋರಿ ಮರಳಿ ಬರುವಂತೆ ಬಾ. ಯಾವ ಕಾರಣವೂ ಇಲ್ಲದೆ ಯಾವ ಕಾರ್ಯವನ್ನೂ ಕೈಗೊಳ್ಳದಂತಹ ಮಹಾಮಹಿಮನು ನೀನು. ನಿನ್ನನ್ನು ಬೀಳ್ಕೊಡುವುದೇ ನನಗೂ ಕೂಡ ಶ್ರೀರಕ್ಷೆ. ನಡೆ ದೇವ, ಬರುವೆ. ಕೇಳಿದ ತಕ್ಷಣವೇ ಬೇಕಾದ್ದನ್ನು ಕೊಡುವಂತಹ ದಾನಸೂರನು ನೀನು. ನಿನ್ನಲ್ಲಿ ನನ್ನದು ಒಂದು ಕೋರಿಕೆಯೇ? ಛೆ, ಬಾ, ನಡೆ ಹೊರಡುವ. ಬಾ, ಕುಳಿತುಕೋ ಕರ್ಣ, ಕುಳಿತುಕೋ. ದೇವ, ತಾವು ಹಿರಿಯರು, ದೇವಸ್ವರೂಪರು. ಈ ದೇವಸ್ವರೂಪರಾದ ನಿಮ್ಮ ಜೊತೆಯಲ್ಲಿ ನನಗೆ ಸರಿಸಮಾನವಾದ ಆಸನವೇ? ಬೇಡ ದೇವ, ಬೇಡ, ನನಗೇಕೋ ಭಯವಾಗುತ್ತಿದೆ, ಬೇಡ. ಕುಳಿತುಕೋ ಕರ್ಣ, ನಿನ್ನಲ್ಲಿ ನನಗೆ ಅದ್ಯಾವ ಭೇದ? ವಂಶವನ್ನ ವಿಚಾರಿಸಿದರಂತೂ ಕೌರವರಾದ ನಿಮಗೂ ಯಾದವರಾದ ನಮಗೂ ಬಂಧುತ್ವ ಬಾಂಧವ್ಯ ಸದಾಕಾಲ ಮುಂದುವರಿಯುತ್ತಲೇ ಬಂದಿದೆ. ಅಂಥದರಲ್ಲಿ ನಿನ್ನ ಜೊತೆಗೆ ನನ್ನ ಭೇದವೇ? ಛೆ, ಇಲ್ಲ ಇಲ್ಲ. ದೇವ, ಇದೇನು ಹೇಳುತ್ತಿರುವೆ? ನನಗೊಂದು ಅರ್ಥವಾಗದಾಗಿದೆ. ಹೌದು ಕರ್ಣ, ಇಗೋ ನಿನ್ನಾಣೆ. ಈ ಸಮಸ್ತ ಸಾಮ್ರಾಜ್ಯಕ್ಕೆ ಒಡೆಯನೇ ನೀನು. ಆದರೆ ಆದುದರ ಅರಿವಿಲ್ಲ ನಿನಗೆ.
ತಾಯಿ ಕುಂತಿದೇವಿಗೆ ದುರ್ವಾಸ ಮುನಿಗಳು 5 ಮಂತ್ರಗಳನ್ನ ಕೊಟ್ಟಾಗ ಮೊದಲನೆಯ ಮಂತ್ರವನ್ನ ತಾಯಿ ಕುಂತಿದೇವಿ ಜಪಿಸಿದ ಫಲವಾಗಿ ಸಾಕ್ಷಾತ್ ಸೂರ್ಯದೇವನ ವರಪುತ್ರನಾಗಿ ಜನಿಸಿದ ಮಗನೇ ನೀನು ಕರ್ಣ, ನೀನು. ಆ ಇದೇನು ಹೇಳುತ್ತಿರುವೆ ದೇವ, ಇದು ನಿಜವೇ? ಹೌದು ಕರ್ಣ, ಇಗೋ ನಿನ್ನ ಸಮಸ್ತ ಸಾಮ್ರಾಜ್ಯಕ್ಕೆ ಒಡೆಯನೇ ನೀನು. ಆ ನಂತರ ಯಮಧರ್ಮನಿಂದ ಹುಟ್ಟಿದ ನಿಮ್ಮ ತಮ್ಮ ಧರ್ಮರಾಯ. ಮೂರನೆಯಲ್ಲಿ ಆ ವಾಯುದೇವನ ವರಬಲದಿಂದ ಹುಟ್ಟಿದ ಮಹಾಬಲವಂತನಾಗಿರ್ತಕ್ಕಂಥ ಬಲಭೀಮ. ನಾಲ್ಕನೆಯ ಮಂತ್ರದಿಂದ ಇಂದ್ರದೇವನು ಬಂದು ನಿನ್ನ ತಮ್ಮ ಪರಾಕ್ರಮಿಯಾಗಿರ್ತಕ್ಕಂತಹ ಅರ್ಜುನ ಜನಿಸುವಂತೆ ಮಾಡಿದ. ನಂತರ ನಿಮ್ಮ ಚಿಕ್ಕಮ್ಮಳಾದ ಮಾದ್ರಿ ಐದನೆಯ ಮಂತ್ರವನ್ನ ಜಪಿಸಿದ ಫಲವಾಗಿ ಆ ನಿನ್ನ ತಮ್ಮ ನಕುಲ ಸಹದೇವರು ಹುಟ್ಟಿದರು. ಹೀಗೆ ದೇವಾದಿ ದೇವತೆಗಳ ವರಬಲದಿಂದ ಹುಟ್ಟಿದ 5 ಜನ ತಮ್ಮಂದಿರಿಗೆ 5 ಜನ ತಮ್ಮಂದಿರನ್ನು ಪಡೆದ ನೀನೇ ಧನ್ಯಕರ್ಣ, ನೀನೇ ಧನ್ಯ. ಪಾಂಡವ ನೀನೇ ಧನ್ಯ. ಪಾಂಡವ ಕೌರವರು ನಿನಗೆ ಸೇವಕರಾಗಿ. ಇಷ್ಟೇ ಅಲ್ಲ ಕರ್ಣ, ಪಾಂಡವರು ಮತ್ತು ಕೌರವರು ನಿನ್ನನ್ನು ಸೇವೆ ಮಾಡಿಸಿಕೊಳ್ತಕ್ಕಂತಹ ದುರ್ಯೋಧನಾದಿಗಳೆಲ್ಲರೂ ನಿನಗಿಂತ ಚಿಕ್ಕವರು. ಯೋಚಿಸಿದರೆ ಇಡೀ ಸಾಮ್ರಾಜ್ಯದ ಒಡೆಯನೇ ನೀನು. ಚಿಂತಿಸಬೇಡ, ಹಸ್ತಿನಾಪುರದ ಸಾಮ್ರಾಜ್ಯದ ಘನತೆಯನ್ನೇ ನಿನಗೆ ಮಾಡುವೆನು. ಪಾಂಡವರು ಕೌರವರು ನಿನಗೆ ಸೇವಕರಾಗಿ ಸದಾಕಾಲ ಸೇವೆ ಮಾಡುತ್ತಿರುವರು. ಅದನ್ನು ಬಿಟ್ಟು ಆ ದುರ್ಯೋಧನನ ಎಂಜಲಿಗೆ ಕೈ ಚಾಚುವುದು ಸರಿಯಲ್ಲ, ಸರಿ. ಯೋಚಿಸು ಕರ್ಣ, ಎಡಗಡೆಯಲ್ಲಿ ಕೌರವರ ಸಮೂಹ, ಬಲಗಡೆಯಲ್ಲಿ ಪಾಂಡವರ ಸಮೂಹ, ಎದುರಿಗೆ ಮಾದ್ರರು, ಮಾಧವರು, ಯಾದವಾದಿಗಳು, ಇವರೆಲ್ಲರೂ ಎದುರಿಗಿರುವಾಗ ಸಾಕ್ಷಾತ್ ಸೂರ್ಯನಂತೆ ವಜ್ರಖಚಿತವಾದ ಸಿಂಹಾಸನದ ಮೇಲೆ ಕುಳಿತುಕೊಂಡು ರಾಜ್ಯಭಾರವನ್ನು ಮಾಡುವುದನ್ನು ಬಿಟ್ಟು ಆ ಕೌರವನ ಎಂಜಲಿಗೆ ಅಪ್ಪಣೆ ದೊರೆಯೇ ಎಲ್ಲ ನಿಮ್ಮ ಪ್ರಸಾದ ಎಂದು ಬದುಕುವುದು ಛೆ, ಕಷ್ಟ ಕಷ್ಟ, ಬಲು ಕಷ್ಟ ಕಾರಣ, ಬಲು ಕಷ್ಟ.
ಅದು ನನಗೆ ಅರ್ಥವಾಗದೇ ಇರುತ್ತದೆಯೇ? ಹಾ ಶಿವ ಶಿವ, ಕೌರವೇಂದ್ರನಿಗೆ ಕೇಡಾಯಿತು, ಕೌರವೇಂದ್ರನಿಗೆ ಕೇಡಾಯಿತು. ಈ ಕೃಷ್ಣ ಹಾಕಿದ ವಂಶದ ಬೆಂಕಿ ಹೊಗೆಯಾಡಿ ಉರಿಯದೆ ಬರೀ ಆರಿ ಹೋಗುವುದಲ್ಲ, ಬರೀ ಆರಿ ಹೋಗುವುದಲ್ಲ. ನನ್ನ ಜನ್ಮ ರಹಸ್ಯವನ್ನು ಹೇಳಿ ಕೊಂದನಲ್ಲ ಶಿವ ಶಿವ, ಕೊಂದನಲ್ಲ. ವತ್ಸ ಕರ್ಣ, ಏನು ಚಿಂತಿಸುತ್ತಿರುವೆಯಪ್ಪ? ಅದ್ಯಾವ ಗೊಂದಲ ನಿನ್ನನ್ನು ಕಾಡುತ್ತಿದೆ? ಇಗೋ ನನ್ನ ಆಣೆ, ನಿನ್ನ ಕೇಡನಂತೂ ಬಯಸುವವನು ನಾನಲ್ಲ ನಾನು. ಆದರೆ ಹುಚ್ಚು ನಿರ್ಧಾರವನ್ನ ಮಾತ್ರ ತೆಗೆದುಕೊಳ್ಳಬೇಡ, ಯೋಚಿಸು. ಎಲ್ಲವೋ ಹುಚ್ಚು ಕೃಷ್ಣ, ನಿನ್ನ ಸಿರಿಯ ಸಂಪತ್ತಿನ ಆಸೆಗೆ ಮನಸೋಲುವವನು ನಾನಲ್ಲ. ಪಾಂಡವರು, ನನ್ನ ಶತ್ರುಗಳಾದ ಪಾಂಡವರು ಆ ನನ್ನ ಅಂಗ ಸಾಮ್ರಾಜ್ಯವನ್ನೇ ಕೊಟ್ಟು ಗೌರವಿಸಿದ ಆ ನನ್ನ ದೊರೆ ಸುಯೋಧನಾದಿಗಳಿಂದ ನಾನು ಸೇವೆ ಮಾಡಿಸಿಕೊಳ್ಳುವುದು ಛಛೆ, ಅದೆಂದಿಗೂ ಸಾಧ್ಯವಿಲ್ಲ, ಎಂದಿಗೂ ಸಾಧ್ಯವಿಲ್ಲ. ನನ್ನ ಶತ್ರುಗಳ ಶಿರವನ್ನು ಕಡಿದಪ್ಪಿಸಬೇಕೆಂಬ ಆರ್ಭಟದಲ್ಲಿ ನಾನಿದ್ದೆ. ಆದರೆ ನನ್ನ ಜನ್ಮ ವೃತ್ತಾಂತವನ್ನು ಹೇಳಿ ಕೌರವೇಂದ್ರನನ್ನು ಕೊಂದೆ ಕೃಷ್ಣ, ನೀ ಕೌರವೇಂದ್ರನನ್ನು ಕೊಂದೆ. ಆದರಿಗೋ ನನ್ನೀ ಶಪಥ, ದೊರೆ ಕೌರವರಾಯನೇ ಯಾವಾಗಲೂ ನನಗೆ ದೊರೆ. ಅವನ ಶತ್ರುಗಳೇ ನನಗೂ ಶತ್ರುಗಳು, ಅವನ ಮಿತ್ರರೇ ನನಗೂ ಮಿತ್ರರು, ಅವನ ಹೊಗಳಿಕೆಯೇ ನನಗೂ ಹೊಗಳಿಕೆ. ಎಲ್ಲವೂ ಎಲ್ಲವೂ ಅವನಿಗಾದಂತೆಯೇ ನನಗೂ ಆಗಲಿ, ಎಲ್ಲವೂ ಅವನಿಗಾದಂತೆಯೇ ನನಗೂ ಆಗಲಿ. ಮುಂದೆ ಬರುವ ಮಹಾಭಾರತ, ಮುಂದೆ ಬರುವ ಯುದ್ಧದಲ್ಲಿ ನನ್ನ ನಿಜವಾದ ಭುಜಬಲದ ಪರಾಕ್ರಮವನ್ನು ತೋರಿಸುತ್ತೇನೆ. ಮಹಾಭಾರತ ಯುದ್ಧದಲ್ಲಿ ಪಾಂಡವ ಸೈನ್ಯದ ಕೋಟಿ ಕೋಟಿ ಶಿರವನ್ನು ಕತ್ತರಿಸಿ ಮಾರಿ ದೇವತೆಗೆ ಔತಣವನ್ನು ಕೊಟ್ಟು ಆ ನನ್ನ ಸಾಕಿದ ಸುಯೋಧನನ ಪಾದಕ್ಕೆ ನನ್ನ ಪ್ರಾಣವನ್ನು ಅರ್ಪಿಸಿ ಋಣ ತೀರಿಸುವೆ. ಆದರೆ ನೀನು ಭಿಕ್ಷೆ ಬೇಡುತ್ತಿರುವಂತೆ ಆ ನಿನ್ನ ಪಾಂಡವರೈವರಿಗೆ ಜೀವದಾನ ಮಾಡಿದ್ದೇನೆ. ಇಗೋ, ಇದಕ್ಕೆ ನನ್ನ ತಂದೆ ಸೂರ್ಯದೇವನೇ ಸಾಕ್ಷಿ. ನಮಸ್ಕಾರ.